ಸರ್, Jagadish Shettar ಅವರು ಮರಳಿ ವಾಪಸ್ ಬಿಜೆಪಿಗೆ ಬಂದರು, ಅದ್ರ ಬಗ್ಗೆ ತಮ್ಮ ಅಭಿಪ್ರಾಯ ಸರ್?
Jagadish Shettar ಅವರಾತು ಅವರ ಕುಟುಂಬದವರು ಕೂಡ ಭಾರತೀಯ ಜನತಾ ಪಕ್ಷ ನೆಲಗಟ್ಟಿನಲ್ಲಿ ಬೆಳೆದು ಬಂದವರು.
ಹ್ಞೂ ರೀ.
Jagadish Shettar ಅವರು ಭಾರತೀಯ ಜನತಾ ಪಕ್ಷದ ಮುಖಾಂತರ 6 ಬಾರಿ ಶಾಸಕರಾದವರು, ಮುಖ್ಯಮಂತ್ರಿ ಆದವರು, ವಿರೋಧ ಪಕ್ಷದ ನಾಯಕರಾದವರು, ರಾಜ್ಯ ಅಧ್ಯಕ್ಷರಾದವರು, ಹಲವಾರು ಜವಾಬ್ದಾರಿಗಳನ್ನ ಭಾರತೀಯ ಜನತಾ ಪಕ್ಷದಲ್ಲಿ ನಿರ್ವಹಿಸಿ ಕಾಂಗ್ರೆಸ್ ಪಕ್ಷದಲ್ಲಿ ಆ ನಾಯಕರ ಮುಂದೆ ನಿಲ್ಲುವಂತ ಪರಿಸ್ಥಿತಿ ಅವರಿಗೆ ಇವತ್ತು ಬಂದಿತ್ತು.
ಹ್ಞೂ ರೀ. ಹ್ಞೂ ರೀ.
ಇವತ್ತು ಹೊಳ್ಳಿ ಅವರಿಗೆ ಅಲ್ಲಿ ಅಸಹನೆ ಭಾವನೆಯಿಂದ ಇವತ್ತು ಮಾತೃ ಪಕ್ಷಕ್ಕೆ ಅವರು ಮರಳಿದ್ದಾರೆ. ಅವರನ್ನ ನಾವೆಲ್ಲರೂ ಸ್ವಾಗತವನ್ನ ಮಾಡ್ತಾ ಇದ್ದೀವಿ.
ಮುಂದಿನ ದಿನಗಳಲ್ಲಿ ಏನಾದರೂ ಅವ್ರಿಗೆ MP ticket ಯಾವುದೇ ಸರ್?
ಅದು ನಮ್ಮ ಹೈಕಮಾಂಡ್ ನಿರ್ಧಾರ ಮಾಡ್ತದೆ.
ಹ್ಞೂ sir. Okay, thank you sir. S9 TV ಮಾತಾಡಿದ್ದಕ್ಕೆ ತುಂಬ ತುಂಬ ಧನ್ಯವಾದಗಳು ಸರ್.
Thank you sir. ಧನ್ಯವಾದಗಳು ಸರ್.
ಓಕೆ.